Welcome back to my class. Yesterday discuss about rational numbers. Rational numbers ಒಳಗಡೆ ಆವೃತ್ತತೆಯನ್ನ ಸ್ಟಡಿ ಮಾಡ್ತಾ ಇದ್ವಿ, ಕ್ಲೋಸರ್ ಅನ್ನ ಸ್ಟಡಿ ಮಾಡ್ತಾ ಇದ್ವಿ. ಅದರಲ್ಲಿ ಪೂರ್ಣ ಪೂರ್ಣ ಸಂಖ್ಯೆಗಳು ಅಂತ ಸ್ಟಡಿ ಮಾಡಿದ್ವಿ, ಹೋಲ್ ನಂಬರ್ಸ್ ಅನ್ನ ಸ್ಟಡಿ ಮಾಡಿದ್ವಿ. ನೆಕ್ಸ್ಟ್ ಒನ್ ಪೂರ್ಣಾಂಕಗಳನ್ನ ಸ್ಟಡಿ ಮಾಡಿದ್ವಿ. ಈಗ ಭಾಗಲಬ್ಧ ಸಂಖ್ಯೆಗಳನ್ನ ಸ್ಟಡಿ ಮಾಡೋಣ. ಯಾವ ಟೈಪ್ ಇರ್ತೈತಿ, ಏನ್ ಇರ್ತೈತಿ ಅಂತೇಳಿ ನೋಡೋಣ. ರ್ಯಾಷನಲ್ ನಂಬರ್ಸ್ ಈ ಆವೃತ್ತತೆ ಒಳಗಡೆ, ಕ್ಲೋಸರ್ಸ್ ಒಳಗಡೆ ಯಾವ ಟೈಪ್ ಆಗ್ತಾವ ಅಂತೇಳಿ ನೋಡೋಣ. ಫಸ್ಟ್ ಒನ್ ಸಂಕಲನ, ಆ್ಯಡಿಂಗ್ ಅಂತೇಳಿ ತಗೊಳ್ತೀವಿ, ಸಬ್ ಸಬ್ಟ್ರಾಕ್ಷನ್ ಅಂತೇಳಿ ತಗೊಳ್ತೀವಿ, ಮಲ್ಟಿಪ್ಲಿಕೇಶನ್ ಅಂತೇಳಿ ತಗೊಳ್ತೀವಿ, ಡಿವಿಷನ್ಸ್ ಅಂತೇಳಿ ತಗೊಳ್ತೀವಿ. ಫಸ್ಟ್ ಒನ್ ಆ್ಯಡಿಂಗ್, ಆ್ಯಡಿಂಗ್ ಅನ್ನ ನೋಡೋಣ. ಎಸ್, ಇಲ್ಲಿ ಇದೊಂದು ಸ್ವಲ್ಪ ಇಂಪಾರ್ಟೆಂಟ್ ಟಾಪಿಕ್ ಅಂತೇಳಿ ಹೇಳ್ಬೋದು. ಇಲ್ಲಿ ಎಲ್ ಸಿ ಎಂ ತಕ್ಕೊಳ್ಬೇಕಾಕತಿ. ಯಾಕಂತಂದ್ರೆ ಇಲ್ಲಿ ಇರುವಂಥದ್ದು ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿದ್ರೆ ಇದು ಪಿ ಬೈ ಕ್ಯೂ ರೂಪದಲ್ಲೇನ ನಾವು ತಗೋಬೇಕಾಗತ್ತ. ಎಸ್, ಸೆವೆಂತ್ ಕ್ಲಾಸಸ್ ಅಲ್ಲಿ ನಾವು ಕಲ್ತೀವಿ ಆಲ್ರೆಡಿ. ಎಸ್, ಈಗ ಸ್ವಲ್ಪ ರಿವಿಷನ್ಸ್ ಮಾಡಬೇಕಾಯ್ತು ಅಂತಂದ್ರೆ ಇಲ್ಲಿ ನಾವು ಒಂದು ನಂಬರ್ಸ್ ತಗೊಂಡಿವಿ, two by three plus four by five ಅಂತೇಳಿ ನಂಬರ್ಸ್ ತಗೊಂಡಿವಿ. ಹಂಗಿದ್ರ ಇಲ್ಲಿ ಯಾವಾಗಲೂ ಪ್ರೈಮ್ ನಂಬರ್ಸ್ ಇದ್ದು ಅಂತಂದ್ರ ಪ್ರೈಮ್ ನಂಬರ್ಸ್ ಇದ್ದು ಅಂತಂದ್ರ ಆ ಸಂಖ್ಯೆಗಳನ್ನ ಏನ್ ಮಾಡ್ಬೇಕು? ಮಲ್ಟಿಪ್ಲಿಕೇಶನ್ ಮಾಡಬೇಕು. ನಮಗ ಎಲ್ ಸಿ ಎಂ ಸಿಗಬೇಕಾಯ್ತು ಅಂತಂದ್ರ ಮಲ್ಟಿಪ್ಲಿಕೇಶನ್ ಮಾಡಲೇಬೇಕು. ಹಂಗಿದ್ರ ಇದು ಯಾವ ಟೈಪ್ ಆಗುತ್ತ ಅಂತಂದ್ರ ಮೂರೈದ್ಲೆ ಹದಿನೈದು ಅಂತೇಳಿ ನಾವು ಬರಿತೀವಿ. ಈ ಹದಿನೈದನ್ನ ನಾವು ಇಲ್ಲಿ ಬರ್ದೀವಿ. ಬಟ್ ಈ ಟೆನ್ ಪ್ಲಸ್ ಟ್ವೆಲ್ವ್ ಯಾವ ಟೈಪ್ ಬಂತು ಅಂತಂದ್ರ ಇಲ್ಲಿ ನಾವು ಇಲ್ಲಿ ಮೂರನ್ನ ನೋಡೋಣ ಯಾವ ಟೈಪ್ ಆಗುತ್ತ. ಮೂರು ತಗೊಂಡು ಎಸ್ ಈ ಫಿಫ್ಟೀನ್ ಅನ್ನ ನಾವು ಡಿವೈಡ್ ಮಾಡಿದೀವಿ ಅಂತಂದ್ರ ಮೂರೈದ್ಲೆ ಹದಿನೈದು, ಮೂರೈದ್ಲೆ ಹದಿನೈದು ಆಗುತ್ತ. ಎಸ್, ಅದನ್ನೇ ಈ ಇಂಟು ಟೂ ಅನ್ನ ಇಲ್ಲಿ ಇಂಟು ಮಾಡಿದ್ವಿ ಅಂತಂದ್ರ ಇದು ಟೆನ್ ಆಗುತ್ತ. ಎಸ್, ಈ ಟೆನ್ ಅನ್ನ ಇಲ್ಲಿ ತಗೊಂಡ್ವಿ. ನೆಕ್ಸ್ಟ್ ಒನ್ ಇನ್ನ ಸೇಮ್ ಅವೇ ಅದೇ ಟೈಪ್ ಫೈವ್ ಅಂತೇಳಿ ಐತೆ. ಎಸ್, ಆ ಫೈವ್ ಅನ್ನ ನಾವು ಇಲ್ಲಿ ತಗೊಂಡ್ವಿ, ಫಿಫ್ಟೀನ್ ಅಂತ ಹೇಳಿ ತಗೊಂಡ್ವಿ. ಎಸ್, ಎಷ್ಟು? ಮೂ ಐದು ಮೂರ್ಲೆ ಹದಿನೈದು ಅಂತೇಳಿ ಆಗತ್ತ. ಇಲ್ಲಿ ಎಷ್ಟೈತಿ? ಇಂಟು ಫೋರ. ಹಂಗಿದ್ರ ಮೂರ್ ನಾಲ್ಕಲೆ ಹನ್ನೆರಡು. ಈ ಹನ್ನೆರಡನ್ನ ಇಲ್ಲಿ ತಗೊಂಡ್ವಿ. Yes, ten plus twelve twenty two divided by fifteen ಅಂತೇಳಿ ಕರಿಬಹುದು. This is a rational numbers ಒಳಗಡೆ ಬರುವಂಥದ್ದು. ಯಾವುದು? ಆವೃತ್ತ ಯಾವ್ದು? ಎಸ್, ಕ್ಲೋಸರ್ ಅಲ್ಲಿ ರ್ಯಾಷನಲ್ ನಂಬರ್ಸ್ ಬರ್ತೈತಿ ಅಂತ ಹೇಳ್ಬೋದು. ಯಾವಾಗಲೂ ಈ ಪ್ರೈಮ್ ನಂಬರ್ಸ್ ಅಥವಾ ಅವಿಭಾಜ್ಯ ಸಂಖ್ಯೆಗಳನ್ನ ನಮಗಲ್ಲಿ ಎಲ್ ಸಿ ಎಂ ಬೇಕಾಯ್ತು ಅಂತಂದ್ರ ಮಲ್ಟಿಪ್ಲಿಕೇಶನ್ ಮಾಡಿದ್ರ ಡೈರೆಕ್ಟ್ ಆಗಿ ಸಿಕ್ಬಿಡುವಂಥದ್ದು. ಎಸ್, ಇನ್ ನೆಕ್ಸ್ಟ್ ಒನ್ ವ್ಯವಕಲನ ನೋಡೋಣ. ಯಾವ ಟೈಪ್ ಆಗುತ್ತೆ ವ್ಯವಕಲನ ಅಂತೇಳಿ. ಇಲ್ಲೊಂದು ನಂಬರ್ಸ್ ತಗೊಂಡಿವಿ ಸಬ್ಟ್ರಾಕ್ಷನ್ ಒಳಗಡೆ five by three minus four by six ಅಂತೇಳಿ ತಗೊಂಡಿವಿ. ಎಸ್, ಸೇಮ್ ಇಲ್ಲಿ ಏನು ಚೇಂಜಸ್ ಆಗೋದಿಲ್ಲ, ಬಟ್ ಅದೇ ಬರುವಂಥದ್ದು. ಯಾವ ಟೈಪ್ ಬರುತ್ತ ಅಂತಂದ್ರ ಇಲ್ಲಿ ತ್ರೀ ಸಿಕ್ಸ್ ಅಂತೇಳಿ ಬರುತ್ತ. ಈ ತ್ರೀ ಸಿಕ್ಸ್ ಅನ್ನ ನೋಡೋಣ. ಎಸ್, ಎಲ್ ಸಿ ಎಂ ನಾವು ತಕ್ಕೋಬೇಕಾಯ್ತು ಅಂತಂದ್ರ ತ್ರೀ ಸಿಕ್ಸ್ ಅಂತೇಳಿ ಇಟ್ಕೊಳ್ಳೋಣ. ಎಸ್, ಮೂರು ಮೂರು ಒಂದ್ಲೆ ಮೂರು, ಮೂರು ಎರಡ್ಲೆ ಆರು ಅಂತ ಹೇಳಿ ತಗೊಳ್ತೀವಿ. ಎಸ್, ಹಂಗೆ ಇಲ್ಲಿ ಎರಡನ್ನ ತಗೊಂಡಿವಿ, ಈ ಒಂದನ್ನ ಹಂಗೆ ಇಟ್ಟಿವಿ, ಎರಡು ಒಂದ್ಲೆ ಒಂದು ಅಂತೇಳಿ ಆಗತ್ತ. ಹಂಗಿದ್ರೆ ಇದು three into two into one equal to six ಅಂತೇಳಿ ಆಕೈತಿ. ಅಂದ್ರ ಒಂದೇ ಗುಣಕವಾಗಿದ್ರ ಎಸ್ ಇಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಅದೇ ಟೈಪ್ ನಾವು ಇಲ್ಲಿ ತ್ರೀಯನ್ನ ನಮಗ ಬೇಕಾಯ್ತು ಅಂತಂದ್ರ ಎಸ್ ಈ ಟೈಪ್ ಆಗ್ಲೇ ಮಾಡಿದ್ವಲ್ಲ ಅದೇ ಟೈಪ್ ನಾವು ಮಾಡ್ತಾ ಹೋಗೋಣ. ಎಸ್, ತ್ರೀ ಇಲ್ಲಿ ಬಂದಿದ್ದು ಆನ್ಸರ್ ಸಿಕ್ಸ್. ಹಂಗಿದ್ರೆ ನೋಡೋಣ, ಮೂರ್ ಎರಡ್ಲೆ ಆರು ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್ ಇಂಟು ಫೈವ್, ಇಲ್ಲಿರೋದು ಫೈವ್ ಈಕ್ವಲ್ ಟು ಟೆನ್ ಅಂತೇಳಿ ಆಗತ್ತ. ನೆಕ್ಸ್ಟ್ ಒನ್ ಅದೇ ಇದನ್ನ ಇಲ್ಲಿ ಎಷ್ಟು ತಗೊಳ್ತೀವಿ, ಸಿಕ್ಸ್ ಅಂತೇಳಿ ತಗೊಳ್ತೀವಿ ಈ ನಂಬರ್ಸ. ಇಲ್ಲಿ ಇಲ್ಲೂ ಸಿಕ್ಸ್ ಇದೆ. ಎಸ್, ಹಂಗಿದ್ರ ಆರು ಒಂದ್ಲೆ ಆರು ಜೀರೋ ಅಂತೇಳಿ ಬರುತ್ತ. ಎಸ್, ಇಲ್ಲಿ ಇಂಟು ಫೋರ್, ಈ ಫೋರ್ ಅನ್ನ ಇಂಟು ಫೋರ್ ಮಾಡಿದಾಗ ನಾಲ್ಕು ಒಂದ್ಲೆ ನಾಲ್ಕು ಅಥವಾ ಒಂದ್ ನಾಲ್ಕಲೆ ನಾಲ್ಕು ಅಂತೇಳಿ ಬರುತ್ತ. ಎಸ್, ಈ ಟೈಪ್ ಇಲ್ಲಿ ಆರು ಅಂತೇಳಿ ಬಂತ, ಟೆನ್ ಮೈನಸ್ ಫೋರ್ ಅಂತೇಳಿ ಬಂತು. ಎಸ್, ಟೆನ್ ಅಲ್ಲಿ ಮೈನಸ್ ಫೋರ್ ಮಾಡಿದಾಗ ಸಿಕ್ಸ್ ಆಯ್ತು. ಎಸ್, ಸಿಕ್ಸ್ ಸಿಕ್ಸ್. ಎಸ್, ಇಲ್ಲಿ ಡಿವೈಡ್ ಮಾಡಿದಾಗ ಆರು ಒಂದ್ಲೆ ಆರು, ಆರು ಒಂದ್ಲೆ ಆರು, ಒನ್ ಬೈ ಒನ್. ಇದು ರ್ಯಾಷನಲ್ ನಂಬರ್ಸ್ ಅಲ್ಲಿ ಕ್ಲೋಸರ್ಸ್ ಅಲ್ಲಿ ರ್ಯಾಷನಲ್ ನಂಬರ್ಸ್ ಎಸ್ಪೆಷಲಿ ಸಬ್ಟ್ರಾಕ್ಷನ್ ಬರುವಂತದ್ದು ಅಂತ ಹೇಳ್ಬೋದು. ನೆಕ್ಸ್ಟ್ ಒನ್ ಗುಣಾಕಾರ ತಗೊಳ್ಳೋಣ, ಮಲ್ಟಿಪ್ಲಿ ಮಲ್ಟಿಪ್ಲಿಕೇಶನ್ ಅಂತೇಳಿ ಕರಿತೀವಿ. ಎಸ್, ಹಂಗಿದ್ಮ್ಯಾಗ ನಾವು ನೋಡೋಣ eight by three into yes minus four by five ಅಂತೇಳಿ ನಾವು ತಗೊಂಡಿವಿ. ಇಲ್ಲಿ ತಗೊಂಡಾಗ ಇದು ಕ್ರಾಸಿಂಗ್ ಮೆಥಡ್ ಅಂತೇಳಿ ಆಗತ್ತಾ ಅಥವಾ ಮಲ್ಟಿಪ್ಲಿಕೇಶನ್ ಐತಿ. ಎಸ್, ಎಂಟು ನಾಲ್ಕಲೆ ಮೂವತ್ತೆರಡು ಮೈನಸ್ ತರ್ಟಿ ಟೂ ಅಂತೇಳಿ ಹೇಳ್ತೀವಿ, ಮೂರು ಐದ್ಲೆ ಹದಿನೈದು. ಹಂಗಿದ್ರೆ ಇದು ರ್ಯಾಷನಲ್ ನಂಬರ್ಸ್, ಯಾವುದು ಕ್ಲೋಸರ್ಸ್ ಅಲ್ಲಿ ರ್ಯಾಷನಲ್ ನಂಬರ್ಸು ಬರುವಂಥದ್ದು.
ನೆಕ್ಸ್ಟ್ ಒನ್ ಭಾಗಾಕಾರ ನೋಡೋಣ, ಡಿವಿಷನ್ ನೋಡೋಣ. ಈ ಡಿವಿಷನ್ ನೋಡಿದಾಗ ಇಲ್ಲಿ three by four divided by five by eight ಅಂತೇಳಿ ನಾವು ತಗೊಂಡಿವಿ. ಎಸ್, ಅದನ್ನೇ ಕ್ರಾಸಿಂಗ್ ಮೆಥಡ್ ನಾವು ಮಾಡಿದಾಗ ಅಂದ್ರೆ ಈಚೆ ಕಡೆ ಬರುವಂಥದ್ದು ಒಂದು ನಂಬರ್ಸ್ ಮೇಲ್ಗಡೆ ಕೆಳಗಡೆ ಆಗತ್ತ. ಹಂಗಿದ್ರೆ ಇಲ್ಲಿ ಬರ್ಕೊಂಡಿವಿ ನಾಲ್ಕೊಂದ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು. ಎಸ್, ಅದನ್ನೇ ಇಲ್ಲಿ ಎರಡು ಬಂತು, ಯಾವುದು ಡಿವಿಷನ್ ಹೋಗೋದಿಲ್ಲ. ಮೂರು ಎರಡ್ಲೆ ಆರು. ನೆಕ್ಸ್ಟ್ ಒನ್ ಐದು ಒಂದ್ಲೆ ಐದು. This is also integers. Integers ಅಲ್ಲಿ ಕ್ಲೋಸರ್ಸ್ ಅಲ್ಲಿ ಇಂಟೀಜರ್ಸ್ ಬರುವಂಥದ್ದು, ಇದು ಸಾರಿ ರ್ಯಾಷನಲ್ ನಂಬರ್ಸ್ ಬರುವಂಥದ್ದು ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಒನ್ ಕ್ಲಾಸಸ್ ಈಗ ಮುಗಿದಿದ್ದು ಯಾವುದು? ಆವೃತ್ತತೆ, ಕ್ಲೋಸರ್ ಅನ್ನೋದು ಮುಗೀತು. ನೆಕ್ಸ್ಟ್ ಒನ್ ಪರಿವರ್ತನೀಯತೆ ಅಂತೇಳಿ ತಗೊಳ್ಳೋಣ. ಎಸ್, ಕಮ್ಯುಟೇಟಿವಿಟಿ ಅಂತೇಳಿ ನಾವು ನೋಡೋಣ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ.